ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಸಂಡೇ ಅದಂತ ಹೇಳಿ ಯಾವ್ದ ವಿಡಿಯೋ ಬರಲಿಲ್ಲರಿ. ವಿಡಿಯೋಕ್ಕೂ ಕೂಡ ಸಂಡೇ ನೋಡ್ರಿ, ಒನ್ ಡೇ ಹಂಗೆ ರೆಸ್ಟ್ ತಗೊಳ್ಳೋಣ ಅಂತ ತಿಳ್ಕೊಂಡು ನಿನ್ನೆ ಯಾವುದೇ ವಿಡಿಯೋವನ್ನು ಅಪ್ಲೋಡ್ ಮಾಡು ಗೋಜಿಗೆ ಹೋಗ್ಲಿಲ್ಲರಿ. ಬಟ್ ವಿಡಿಯೋ ಮಾಡಿದ್ರೆ ಮುಂಜಾನೆ ಎಲ್ಲಿವರೆಗೂ ವಿಡಿಯೋ ಮಾಡಿದ್ವಿ ಅಂತಂದ್ರೆ, ಮುಂಜಾನೆ ಎದ್ದಾಗಿಂದ ಹೊರಗಡೆ ಒಂದು ಸ್ವಲ್ಪ ಕ್ಲೀನಿಂಗು ಟಿಫನ್ವರೆಗೂ ವಿಡಿಯೋ ಆಯಿತು. ಮತ್ತು ನಿನ್ನೆ ಒಂದು ಫಂಕ್ಷನ್ಗೆ ಹೋಗಬೇಕಾಗಿತ್ತು, ಹೀಗಾಗಿ ಬರೋದೇ ಲೇಟ್ ಆಗಿಬಿಡ್ತ್ರಿ. ಇರಲಿ ಬಿಡು, ಇವತ್ತೊಂದು ದಿವಸ ಸಂಡೇ ಅದ ಅಂತ ತಿಳ್ಕೊಂಡು ವಿಡಿಯೋ ಏನು ಅಪ್ಲೋಡ್ ಮಾಡಲಿಕ್ಕೆ ಹೋಗಲಿಲ್ಲ. ಅಷ್ಟಾಗಿಯೂ ಸಾಯಂಕಾಲ ಅಷ್ಟೊತ್ತಿಗೆ ಒಂದು ಎರಡು ಕಮೆಂಟು ಬಂದು, ಯಾಕ್ರಿ ಇವತ್ತು ಯಾವುದೋ ವಿಡಿಯೋ ಬರಲಿಲ್ಲ ಅಂಥೇಳಿ ನೀವು ನಮಗಾಗಿ ಕಾಯ್ತಿರ್ತೀರಿ ಗೊತ್ತದ. ಹಾಗಾಗಿ ನಾನು ಸಾಯಂಕಾಲ ಆದರೂ ಕಳಿಸಬೇಕು, ಸೆಂಡ್ ಮಾಡಬೇಕು, ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ತಿಳ್ಕೊಂಡು ಅಂದ್ಕೊಂಡಿದ್ದೆ ರೀ. ಲಾಸ್ಟ್ ಏಳರ ತನಕ ಆದರೂ ಅಪ್ಲೋಡ್ ಮಾಡಬೇಕಂತ ಇತ್ತು. ಆದ್ರೆ ನಾವೊಂಚೂರು ಹೊರಗೆ ಹೋಗಿದ್ವಿ, ಅದೆಲ್ಲ ನಿನ್ನೆ ಭಾಳ ಗದ್ದಲ ರೀ ಫಂಕ್ಷನ್ನು, ಮನೆಗೆ ಮಂದಿನೂ ಬಂದಿದ್ರು, ಹೀಗಾಗಿ ಉಳ್ಕೊಂಡು ಬಿಡ್ತ್ರಿ. ಆಮೇಲೆ ಮತ್ತೆ ಮನಸ್ಸಿಗೆ ಒಂದು ಸಮಾಧಾನ ಮಾಡ್ಕೋಬೇಕಲ್ರಿ. ಹಾಗಾಗಿ ಸಂಡೇ ಅದ ನಡೀತದಳಿ ಇವತ್ತೊಂದು ದಿವಸ ಅಂತ ತಿಳ್ಕೊಂಡು ನಿಮಗೂ ಕೂಡ ರಜೆ ಕೊಟ್ಟಿದ್ದೆ. ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ರಂಗೋಲಿ. ಈಗ ಟೈಮು ಐದು ಗಂಟೆ ಆಗ್ಯದ್ರಿ. ಇವತ್ತು ನಮ್ಮ ನಿಮ್ಮ ಕಡೆ ಭಾಳ ಥಂಡಿ ರೀ, ನಮ್ಮ ಬಿಜಾಪುರ್ನ್ಯಾಗೆ ರೀ ಭಾಳ ಅಂದ್ರೆ ಇವತ್ತು ಭಾಳ ಥಂಡಿ ಇತ್ತು ರೀ. ಡೈಲಿ ಇಷ್ಟೊಂದು ಥಂಡಿ ನಾನು ನೋಡಿಲ್ರಿ, ಬಟ್ ಇವತ್ತು ಮಾತ್ರ ಭಯಂಕರ ಥಂಡಿ ಇತ್ತು ರೀ. ಇನ್ನು ಥಂಡಿಗಾಲ ದಿವ್ಸನಾಗ ಥಂಡಿನೂ ಹೆಚ್ಚಾಗ್ತದೆ, ಮಳೆಗಾಲದ ದಿವ್ಸನಾಗ ಮಳೆ, ಬೇಸಿಗೆಗಾಲದಾಗ ಬ್ಯಾಸಿಗೆ ಹೆಚ್ಚು. ಯಾಕಿಷ್ಟು ಹೆಚ್ಚು ಹೆಚ್ಚು ಅಂತಂದ್ರೆ ಒಂದೇ ಒಂದು ನಾವು ಗಿಡಗಳನ್ನು ನಾಶ ಮಾಡ್ಲಿಕತ್ತೀವ್ರಿ. ಹೀಗಾಗಿ ಎಲ್ಲಾನು ಅತಿವೃಷ್ಟಿಯಾಗೇ ಇರ್ತದೆ. ಅತಿವೃಷ್ಟಿ ಅನಾವೃಷ್ಟಿ ಎರಡರೊಳಗೆ ಒಂದು ಇದ್ದೇ ಇರ್ತದೆ. ಹೀಗಾಗಿ ಗಿಡಗಳು ಇದ್ದು ಅಂತಂದ್ರೆ ಕಾಲ ಕಾಲಕ್ಕೆ ಮಳೆ ಬೆಳೆ ಎಲ್ಲಾನು ಕರೆಕ್ಟ್ ಇರ್ತದ್ರಿ. ಗಿಡ ನಾಶ ಮಾಡುವುದು ಬಿಲ್ಡಿಂಗ್ ಕಟ್ಟೋದು, ಗಿಡ ನಾಶ ಮಾಡೋದು ರೋಡ್ಗಳು. ಹೀಗಾಗಿ ಅದು ಮುಂದೆ ಎಲ್ಲಿಗೆ ಹತ್ತದೋ ಪ್ರಕೃತಿಯ ವಿಕೋಪ ಗೊತ್ತಿಲ್ಲ. ಇವತ್ತಂತೂ ಸಿಕ್ಕಾಪಟ್ಟೆ ಥಂಡಿ ಇತ್ತು ರೀ. ಐದು ಗಂಟೆ ಅಂದ್ರೆ ಅಷ್ಟು ಥಂಡಿ. ನಾನು ಮನೆ ಒಳಗೆ ಹೋಗಿ ಎಲ್ಲ ಕಿಟಕಿ ಬಾಗಿಲು ಅಷ್ಟು ಕ್ಲೋಸ್ ಮಾಡಿ ಮೊದಲು ಇವತ್ತು ಫ್ರೆಶ್ ಬಿಸಿ ಬಿಸಿ ಚಹಾ ಮಾಡಿ ಕುಡ್ದೀವಿ ರೀ. ಆಮೇಲೆ ಮತ್ತು ನಾವು ಅಲ್ಲಿ ತಣ್ಣೀರೇ ಮಾಡೋದ್ರಿ ಎಲ್ಲರೂ. ತಣ್ಣೀರಂದ್ರೆ ಅಷ್ಟೊಂದು ತಣ್ಣಗೆ ಇರಂಗಿಲ್ಲ ರೀ ನೀರು, ಬೋರ್ ನೀರು ಸ್ವಲ್ಪ ಬೆಚ್ಚಗೆನೇ ಇರ್ತಾವೆ, ನಮಗದು ರೂಢಿ ಅದ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಮತ್ತು ಇವತ್ತಿನ ಪೂಜಾ.
ದಿನನಿತ್ಯದ ರಂಗೋಲಿಗಳು, ಲಕ್ಷ್ಮೀ ಹೃದಯ, ನಾರಾಯಣ ಹೃದಯ ರಂಗೋಲಿ ಮತ್ತು ಹನುಮಂತ ದೇವರ ರಥ ಹಿಡ್ದದ್ದು ಗೊತ್ತದ. ನೀವು ಕೂಡ ಸ್ವಲ್ಪ ಜನ ಹಿಡಿದಿರಿ ಇದ್ರೊಳಗೆ. ಇದು ಇವತ್ತಿನ ಪೂಜಾ. ಬೆಲ್ಲ ನೈವೇದ್ಯ, ಸಕ್ಕರೆ ಪುಟಾಣಿನೂ ನೈವೇದ್ಯ ಮಾಡ್ಬೋದು. ಆದ್ರೆ ಹನುಮಂತ ದೇವರಿಗೆ ಬೆಲ್ಲ ಇಷ್ಟ ಅಂತ ತಿಳ್ಕೊಂಡು ನಾನು ಬೆಲ್ಲದ ನೈವೇದ್ಯನೇ ಮಾಡ್ತೀನಿ ರೀ. ಅದೇನು ಸ್ಪೆಷಲಾಗಿ ಮಾಡೋದಿರಂಗಿಲ್ಲ, ಏನಿಲ್ಲ, ಅದೇ ಬೆಲ್ಲನೇ ಚಾಕ್ ಯೂಸ್ ಮಾಡಿಬಿಡ್ತೀನಿ. ಮತ್ತು ಭಾಳಷ್ಟು ಮಂದಿ ಕೇಳ್ತಿರ್ತೀರಿ ನೈವೇದ್ಯದ್ದು ಏನು ಮಾಡ್ತೀರಿ ಅಂತ. ಯಾವುದೇ ನೈವೇದ್ಯ ಇರಲಿ ರೀ, ಪುಟಾಣಿ ಸಕ್ಕರೆ ಇರಲಿ, ಬೆಲ್ಲ ಇರಲಿ, ಪಾಯಸ ಏನು ಬೇಕಾದ ನೈವೇದ್ಯ ಇರಲಿ, ಅದನ್ನು ಮನೆ ಮಂದಿನೇ ತಿನ್ನೋದ್ರಿ. ಮತ್ತು ಇವತ್ತಿನ ಅಡುಗೆ ಸ್ಪೆಷಲ್ ಏನಂತೀರೇನ್ರಿ, ಭಾಳ ಸಿಂಪಲ್ ಆದ ಅಡುಗೆ. ಈಗಂತೂ ಮೊದಲು ಒಂದು ಎರಡು ಸೂಡು ಎರಡು ಸೂಡು ಮೆಂತೆ, ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ, ಟೊಮೆಟೊ ಇವನ್ನ ತೊಳೆದು ಚೆಂದಾಗಿ ಇಟ್ಕೊಳಕತ್ತೀನಿ ರೀ. ನಾನು ಜಾಸ್ತಿ ಈಗ ಅಡುಗೆಗೆಲ್ಲ ಕಲ್ಲು ಉಪ್ಪು ಯೂಸ್ ಮಾಡ್ಲಿಕತ್ತೀನಿ ರೀ, ಅಂದ್ರೆ ಹಳ್ಳು ಉಪ್ಪು. ನೀವು ಕೂಡ ಅದನ್ನು ಯೂಸ್ ಮಾಡಿರಿ, ಅದು ಆರೋಗ್ಯಕ್ಕೆ ಬಹಳ ಒಳ್ಳೇದು ರೀ. ಸಣ್ಣ ಉಪ್ಪಿನಕ್ಕಿಂತ, ಪುಡಿ ಉಪ್ಪಿನಕ್ಕಿಂತ ಹಳ್ಳು ಉಪ್ಪೇ ಯೂಸ್ ಮಾಡಿರಿ. ಈಗ ಒಂದು ಕಡೆ ಹೆಸರು ಕಾಳು ಹುರ್ಕೋತೀನಿ ರೀ, ಇನ್ನೊಂದು ಕಡೆ ಭಕ್ರಿ ಮಾಡಲಿಕ್ಕೆ ಹೆಸರು ಇಡ್ತೀನಿ. ಎರಡು ಒಟ್ಟಿಗೆ ಆಗ್ಬೇಕ್ರಿ. ಈ ಕಡೆ ಭಕ್ರಿ ಮಾಡಲಿಕ್ಕೆ ಹೆಸರು ಇಟ್ಕೋತೀನಿ, ಇನ್ನೊಂದು ಕಡೆ ಹೆಸರು ಕಾಳು ಭಾಳಷ್ಟು ಹುರ್ಕೊಳಕತ್ತೀನಿ ರೀ. ಯಾಕಂದ್ರೆ ಮಧ್ಯಾಹ್ನ ಮೇಲೆ ಹೆಸರು ಕಾಳು ಮತ್ತು ಗೋಧಿ ಹಿಟ್ಟು ಕೂಡಿಸಿ ಉಂಡೆ ಮಾಡಬೇಕು ಅಂತ ತಿಳ್ಕೊಂಡು ಈಗ ಹೆಂಗೂ ಹೆಸರು ಹಿಂಡಿ ಪಲ್ಯ ಮಾಡೋಕಿನೇ ಇದ್ನಿರ, ಹಾಗಾಗಿ ಅದ್ರ ಅಷ್ಟು ಒಮ್ಮೆ ಹುರ್ಕೊಂಡು ತೆಗೆದು ಇಟ್ಬಿಡ್ತೀನಿ. ಪಲ್ಯಕ್ಕೆ ಎಷ್ಟು ಬೇಕು ಅಷ್ಟೇ ಯೂಸ್ ಮಾಡ್ತೀನಿ ರೀ. ಇವತ್ತು ಭಕ್ರಿ ಮಾಡ್ಲಿಕತ್ತೀನಿ. ನಮ್ಮ ಮನೆಯೊಳಗೆ ನಮ್ಮ ಮನೆಯವರಿಗೆ ಭಕ್ರಿ ಪಲ್ಯ ಎರಡಿದ್ರೆ ಏನೂ ಬ್ಯಾಡ್ರಿ, ಇವು ಎರಡು ಮಾತ್ರ ಅವ್ರಿಗೆ ಬಹಳ ಇಷ್ಟ. ಭಕ್ರಿ ಒಂದು ಇದ್ರೆ ಮುಗಿದು ಹೋಯ್ತ್ರಿ. ನಮ್ಮ ಬಿಜಾಪುರ ಸೈಡೆಲ್ಲ ಹಂಗನೆ, ರೊಟ್ಟಿ ಒಂದು ಇದ್ರೆ ಮುಗಿತಂತಾರ ಅವರು. ಅದಕ್ಕೆ ಏನು ಪಲ್ಯ ಮಾಡಿದ್ರು ಬಂತು, ಬಿಟ್ಟರು ಬಂತು, ಹಂಗದ ರೀ. ನೋಡ್ರಿ, ನಾನು ಒಂದು ಅರ್ಧ ಕೆ ಜಿಗಿಂತ ಹೆಚ್ಚವ ಇವು ಹೆಸರು ಕಾಳು ಹುರಿದು ತಕ್ಕೋತೀನಿ. ಸ್ವಲ್ಪ ಪಲ್ಯಕ್ಕೆ ಎಷ್ಟು ಬೇಕು ಅಷ್ಟೇ ಇಟ್ಕೋತೀನಿ ರೀ, ಉಳಿದೆಲ್ಲ ತೆಗೆದಿಡ್ತೀನಿ. ಸಾಯಂಕಾಲ ಉಂಡೆ ಮಾಡಬೇಕಾದ್ರೆ ಆ ವಿಡಿಯೋ ನಿಮಗೆ ಅಪ್ಲೋಡ್ ಮಾಡೋದು ಮರೆಯಂಗಿಲ್ರಿ. ಇವತ್ತು ಜೋಳದ ಹಿಟ್ಟಿಗೆ ನಾನು ಹೆಸರು ಭಾಳ ಹಾಕ್ಕೊಂಡೆ. ಹೆಸರು ಅಂದ್ರೆ ಏನ್ರಿ, ನೀರೇನು ಕುದಿಸ್ತೀವಲ್ಲ ಆ ಕುದಿಸಿದ ನೀರು ಹಾಕ್ಕೊಳ್ಳೋದೇ ಹೆಸರು. ಇದನ್ನು ಭಾಳಷ್ಟು ಹಾಕ್ಕೊಂಡೇನಿ. ಯಾಕಂದ್ರೆ ಇದು ಗೋ ಜೋಳದ ಹಿಟ್ಟು ಯಾವಾಗಿಂದ ಅಂತ ತಿಳ್ಕೊಂಡ್ರಿ, ದೀಪಾವಳಿ ದಸರಾಕ್ಕಿಂತ ಮುಂಚೆ ರೀ. ಅಂದ್ರೆ ಇದು ಎರಡು ತಿಂಗಳಕ್ಕಿಂತ ಮುಂಚೆದ್ದು ಜೋಳದ ಹಿಟ್ಟು. ಯಾಕಂದ್ರೆ ಹಬ್ಬಗಳೇ ಜಾಸ್ತಿ ಬರೋದ್ರಿಂದ ಬಕ್ರಿ ಇವನ್ ಮಾಡೋ ಅವಶ್ಯಕತೆ ಬೀಳಂಗಿಲ್ಲ. ಹಂಗೆ ಚಪಾತಿಗೆ ಜಾಸ್ತಿ ಕೆಲಸ ಇರ್ತದೆ ಗೋಧಿ ಹಿಟ್ಟಿಂದೆ. ಹೀಗಾಗಿ ಇದಕ್ಕೆ ಹೆಸರು ಭಾಳಷ್ಟು ಹಾಕೊಂಡೇನ್ರಿ. ಆದ್ರೆ ಭಕ್ರಿ ಹೆಂಗೆ ಬರ್ತಾವೋ ಗೊತ್ತಿಲ್ಲ. ಯಾಕಂದ್ರೆ ಹಿಟ್ಟಂತೂ ಖಾಲಿ ಮಾಡ್ಬೇಕ್ರೆ, ಅದ್ರ ಸಲುವಾಗಿ ಆ ಹಿಟ್ಟು ಖಾಲಿ ಮಾಡೋ ಸಲುವಾಗಿ ದಪಾಟಿ ಮಾಡೋದು ಮತ್ತು ತಾಲಿಪಟ್ಟು ಮಾಡೋದು ಮಾಡ್ಲಿಕತ್ತೀನಿ ರೀ. ಇನ್ನೊಂದು ಸ್ವಲ್ಪ ಅದ್ರಿ, ಇನ್ನೊಂದು ಎರಡು ಸರಿ ಆದ್ರೆ ಆಗ್ತದೆ. ಒಂದು ಸರಿ ತಾಲಿಪಟ್ಟು, ಒಂದು ಸರಿ ಮುದ್ದೆ ಏನರ ಮಾಡಿ ತೆಗೆದು ಬಿಡ್ತೀನಿ. ಈಗೇನದ ಮೆಂತೆ ಪಲ್ಯ ಎಲ್ಲ ನಾನು ಸ್ವಚ್ಛಾಗಿ ತೊಳೆದು ಇಟ್ಕೊಂಡಿನ್ರಿ. ಅದನ್ನು ಸಣ್ಣಾಗಿ ಹೆಚ್ಚಿ ಇಟ್ಕೋತೀನಿ. ಹಾಗೆ ಟೊಮೆಟೊ ಹಣ್ಣಿಂದ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಅದ್ರೊಳಗೆ ಒಂದು ಟೊಮೆಟೊ ಮಾತ್ರ ಪಲ್ಯಕ್ಕೆ ಹಾಕ್ತೀನಿ, ಮತ್ತು ಉಳಿದ ಟೊಮೆಟೊ ಚಟ್ನಿ ಮಾಡ್ಲಿಕತ್ತೀನಿ ರೀ. ಆ ಚಟ್ನಿಗೆ ಯಾವುದೇ ಒಗ್ಗರಣೆ ಹಾಕಂಗಿಲ್ಲ, ಏನೂ ಹಾಕಂಗಿಲ್ಲ ರೀ. ಬರೇ ಒಂಚೂರು ಉಪ್ಪು ಮತ್ತು ಖಾರ ಪುಡಿ ಸ್ವಲ್ಪ, ಮಸಾಲೆ ಪುಡಿ, ಬೆಲ್ಲ ಇಷ್ಟ ಹಾಕಿ ಮಾಡ್ತೀನಿ. ಭಾಳ ಟೇಸ್ಟ್ ಆಗ್ತದೆ ರೀ ಆ ಚಟ್ನಿ ನೋಡ್ರಿ ನಿಮ್ಗೆ. ಮತ್ತು ನಾ ಈಗೊಮ್ಮೆ ಅಂಥದ್ದೇ ಚಟ್ನಿ ಶೇಂಗಾ ಪುಡಿ ಪುಟಾಣಿ ಪುಡಿ ಹಾಕಿ ಮಾಡಿ ತೋರಿಸಿದ್ದು ತೋರಿಸಿದ್ದೆ. ಈಗ ಇದ್ರೊಳಗೆ ಯಾವುದೋ ಶೇಂಗಾ ಪುಡಿ ಏನ್ರಿ, ಚಟ್ನಿ ಪುಡಿ ಇದು ಯಾವುದನ್ನು ಹಾಕುವಂಗಿಲ್ರಿ. ಹಂಗೆ ಮಾಡೋದ್ರಿ. ಈಗ ಬಕ್ರಿ ಮಾಡಿ ತೆಗಿತೀನಿ ರೀ. ಚಟ್ನಿ ಮಾಡೋದು ಪಲ್ಯ ಮಾಡೋದು ಹ್ಯಾಂಗೆ ಮಾಡೀನಿ ಅಂಥೇಳಿ ತೋರಿಸ್ತೀನಿ ಅಂತ್ರಿ. ಇವತ್ತೇನು ಭಕ್ರಿ ಭಾಳ ಮಾಡಲಿಕ್ಕೆ ಹೋಗಿಲ್ರಿ. ಮತ್ತು ಉಳಿಸಿದ್ರೆ ಭಾಳಷ್ಟು ಉಳಿಸ್ಬೇಕು. ಭಕ್ರಿ ಉಪ್ಪಿಟ್ಟು ನಮ್ಮ ಮನೆಯೊಳಗೆಲ್ರಿಗೂ ಇಷ್ಟ, ಬಟ್ ಅದಕ್ಕೆ ಅಷ್ಟೊಂದು ಮಾಡಲಿಕ್ಕೆ ಟೈಮ್ ಇರಲಿಲ್ಲ. ಇವತ್ತು ನಾನು ಹೋಗಬೇಕಾಗಿತ್ತು ಸ್ಕೂಲಿಗೆ. ಹಾಗಾಗಿ ಈಗ ಮುಂಜಾನೆ ಎಷ್ಟು ಬೇಕೋ ಅಷ್ಟೇ ಭಕ್ರಿ ಮಾಡಿ ತೆಗಿಲಿಗತ್ತೀನಿ ರೀ. ಇದು ಪುಟ್ಟಿ ಏನು ಸ್ವಲ್ಪ ರವಾ,
ಹ್ಮ್
ಅದು ಕಡ್ಲೆ ಹಿಟ್ಟ ಚೂರು
ಹ್ಮ್
ಖರೆ ಭಾಳ ಬೆಸ್ಟ್ ಆಗಿತ್ತು. ಖಾರ ಪುಡಿ ಅದೇನಿಲ್ಲ ಮೇ ಅದಕ್ಕೆ,
ಹ್ಮ್.
ಖಾರ ಪುಡಿ ಅದಿಲ್ಲ.
ಮನೆ ಒಳಗೆ ಹೆಚ್ಚಾಗಿ ಕಾಳಿನ ಪಲ್ಯನೇ ಮಾಡೋದು ಬರ್ರಿ. ಯಾಕಂದ್ರೆ ಕಾಳಿನ ಪಲ್ಯ ಆರೋಗ್ಯದಿಂದ ಇಡುವುದಲ್ಲದೆ ಅದರೊಳಗೆ ಕೆಮಿಕಲ್ ಏನು ಮಿಕ್ಸ್ ಮಾಡ್ಲಿಕ್ಕೆ ಬರಂಗಿಲ್ಲ ರೀ. ಈಗ ಹೆಂಗೆ ತೊಪ್ಪಲ್ ಪಲ್ಯಕ್ಕೆಲ್ಲ ಔಷಧಿ ಹೊಡೆದಾರ ಅದು ಇದು ಕೇಳ್ತೀವಿ ನಾವು. ತೊಪ್ಪಲ್ ಪಲ್ಯನೂ ಚಲೋನೇ, ಆದ್ರೆ ಏನದ ತೊಪ್ಪಲ್ ಪಲ್ಯ ನಾವು ಎರಡು ಮೂರು ಸಾರಿ ಉಪ್ಪು ಹಾಕಿ ತೊಳೆದ್ರೆ ಚಲೋ ರೀ. ರೊಕ್ಕ ಕೊಟ್ಟು ತೊಪ್ಪಲ್ ಪಲ್ಯ ತಿನ್ನಬೇಕು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ತರ್ತೀವಿ. ಖರೆ ಅದನ್ನು ಎರಡು ಮೂರು ಸಾರಿ ತೊಳೆದ್ರೆ ಮಾತ್ರ ಉಪಯೋಗ ರೀ. ಉಪ್ಪಿನ ನೀರು ಹಾಕಿ ನಿಮಗೆಲ್ಲ ಗೊತ್ತದ, ನೀವು ಕೂಡ ತೊಳಿತೀರಿ. ಆದರೂ ರಿಮೈಂಡ್ ಸಲುವಾಗಿ ನಾ ಹೇಳ್ತಿರ್ತೀನಿ. ಮತ್ತು ಹಂಗೆ ಕಾಳಿನ ಪಲ್ಯ, ಒಂದು ಕಾಳಿನ ಪಲ್ಯ ಮಾಡಬೇಕಾದ್ರೆ ಒಂದು ಸುಡು ಯಾವ್ದಾರ ತಪ್ಪಲ ಪಲ್ಯ ಹಾಕಿನೇ ಮಾಡಿರಿ, ಅದನ್ನು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಆದ್ರೆ ಏನದ, ಟೊಮೆಟೊ ಮತ್ತು ಪಾಲಕ್ ಎರಡೂ ಕೂಡಿಸಿ ಮಾಡಬೇಡ್ರಿ ಅಷ್ಟೆ. ಯಾಕಂದ್ರೆ ಕೆಲವು ಮಕ್ಕಳು ತೊಪ್ಪಲ ಪಲ್ಯ ತಿನ್ನಲಿಕ್ಕೆ ಒಲ್ಲೆ ಅಂತಿರ್ತಾರೆ. ಅದಕ್ಕೆ ಯಾವುದೇ ಕಾಳಿನ ಪಲ್ಯ ಮಾಡಲಿ ಅದನ್ನು ಮತ್ತು ಹಾಕಿ ಮಾಡೋದು ಒಂದ್ರಿ. ಸಣ್ಣ ಮಕ್ಕಳು ಇರುವಾಗಲೇ ಹೊರಗಿಂದು ಕರ್ಕೊಂಡು ಹೋಗಿ ತಿನ್ನಿಸ್ಲಿಕ್ಕೆ ಹತ್ವಿ ಅಂದ್ರೆ ಅದೇ ಚಟ ಬೀಳ್ತದ್ರಿ, ಅದೇ ಟೇಸ್ಟ್ ಬೇಕಂತಾರ. ಅದಕ್ಕೆ ಮಕ್ಕಳಿಗೆ ಆದಷ್ಟು ಸಣ್ಣ ಮಕ್ಕಳು ಇರುವಾಗಲೇ ಹೊರಗಿಂದು ಒಟ್ಟ ಅವಾಯ್ಡ್ ಮಾಡಿರಿ. ಮನೆ ಒಳಗೆ ಮಾಡಿದ್ದೆ ಮತ್ತು ಟಿಫನ್ ಡಬ್ಬಿಗನ್ರಿ ಕಾಳಿನ ಪಲ್ಯ ಚಪಾತಿ, ಕಾಳಿನ ಪಲ್ಯ ಭಕ್ರಿ ಹೀಗೆ ಕಟ್ಟುತ್ವರಿ. ಅಂದ್ರೆ ಮಕ್ಕಳಿಗೆ ಅದನ್ನು ಒಯ್ಯಂಗಿಲ್ಲ ಅಂತ ಅನ್ನಂಗಿಲ್ಲ. ನಾವೇನು ಮಾಡಿಬಿಡ್ತೀವಿ, ಬರೀ ಇಡ್ಲಿ ದೋಸೆ ಇವನ್ನ ಕಟ್ಟಿ ಹಾಕಿ ಹುಡುಗರಿಗೆ ಅದನ್ನು ಬೇಡ್ತಾವ್ರಿ ಮಕ್ಕಳು. ಅದ್ರ ಸಲುವಾಗಿ ಎಲ್ಲ ರೀತಿ ಮನೆಯೊಳಗೆ ಭಕ್ರಿ ಚಪಾತಿ ಅಷ್ಟು ಆರೋಗ್ಯಕ್ಕೆ ಒಳ್ಳೇದು ಯಾವುದೂ ಅಲ್ಲ. ಅದರೊಳಗೂ ವಿಶೇಷವಾಗಿ ಚಪಾತಿಕ್ಕಿಂತಲೂ ಈ ರಾಗಿ ರೊಟ್ಟಿ ಏನ್ರಿ, ಜೋಳದ ರೊಟ್ಟಿ ಏನ್ರಿ, ಹಿಟ್ಟಿಂದು ಏನದಲ್ರಿ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತಂದ್ರೆ ಅದರಿಂದ ಒಂದು ಏನಿಲ್ಲ ಅಂದರೂ ಈಗ ಸಾಮಾನ್ಯವಾಗಿ ಬರುವಂಥ ಒಂದು ಎಪ್ಪತ್ತು ರೋಗಗಳನ್ನು ದೂರ ಇಡುವಂಥ ಶಕ್ತಿ ಈ ಹಿಟ್ಟಿಗಿರ್ತದ್ರಿ. ಒಟ್ಟೆ ಏನು ಮಾಡಿದ್ರು ಹಿಟ್ಟಿನ ಪಲ್ಯ ಅನ್ರಿ, ಹಿಟ್ಟಿನ ಜುಣಕನ್ರಿ, ಹಿಟ್ಟಿಂದು ಒಂದು ಚಪಾತಿ ಭಕ್ರಿ, ಚಪಾತಿಗಿಂತ ಭಕ್ರಿ ಇವು ಭಾ ಮತ್ತು ತಾಲಿಪಟ್ಟು, ದಪಾಟಿ ಇವೆಲ್ಲ ಭಾಳ ಆರೋಗ್ಯಕ್ಕೆ ಒಳ್ಳೇದ್ರಿ. ನನಗೂ ಹಿಂಗೆ ಓದಿದ್ದ ನೆನಪು, ಅದ್ರ ಸಲುವಾಗಿ ಇವು ಏನರ ಮಾಡೋ ಹೊತ್ನ್ಯಾಗ ನೆನಪಾಗ್ತವೆ. ಈಗ ಒಂದಿಷ್ಟು ನಾಲ್ಕೈದು ಟೊಮೆಟೊ ಹಣ್ಣು ತೊಗೊಂಡೇನ್ರಿ, ಅವನ್ನ ಮಿಕ್ಸಿ ಮಾಡಿ ಚಟ್ನಿ ಮಾಡಿಬಿಡ್ತೀನಿ. ಒಂದೊಂದು ಅರ್ಧ ಕಸಕವ, ಒಂದು ಅರ್ಧ ಅರ್ಧ ಹಣ್ಣವ, ಅವನ್ನ ಮಿಕ್ಸಿ ಮಾಡಿ ತೆಗೆದು ಒಗ್ಗರಣೆ ಹಾಕ್ತೀನಿ. ಇನ್ನೊಂದು ಸೈಡ್ ಏನದ, ಮೆಂತ್ಯ ಪಲ್ಯ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿವ್ರಿ, ಪಲ್ಯಕ್ಕೆ ಒಗ್ಗರಣೆ ಹಾಕಿಬಿಡ್ತೀನಿ. ಈಗ ಎರಡು ಸ್ಪೂನು ಎಣ್ಣೆ ಹಾಕಿನಿ, ಅದಕ್ಕೆ ಜೀರಿಗೆ, ಸಾಸ್ವೆ, ಅರಶಿನ ಪುಡಿ ಹಾಕ್ತೀನಿ. ಮತ್ತು ಕರಿಬೇವನ್ನು ಹಾಕ್ಬೇಕ್ರಿ, ಹಾಕ್ತಿದ್ರೆ ಹಾಕ್ರಿ, ಇಲ್ಲ ಅಂದ್ರೂ ನಡೀತದೆ.
ಎರಡು ಸುಡು ಮೆಂತೆ ಏನು ತೊಗೊಂಡೀನಿ, ಆ ಮೆಂತೆ ಪಲ್ಯ ಫಸ್ಟ್ ಕರಗಿಸ್ಕೋತೀನಿ. ಈ ಕಡೆ ಸೈಡ್ ನಾವು ಹೆಸರು ಕಾಳು ಕುದಿಲಿಕ್ಕೆ ಇಟ್ಟಿದ್ವಿ, ಕುದ್ದಾವ್ರಿ ಹೆಸರು ಕಾಳು ಕುದ್ದಾವ ನೋಡ್ರಿ. ನೋಡ್ರಿ, ನಿಮಗೆ ಹಿತ್ತಾಳೆ ಪಾತ್ರೆ ಒಳಗೆ ಮಾಡ್ರಿ ಅಂಥೇಳಿ ನನ್ನದು ಯಾವ್ದು ಫೋರ್ಸ್ ಇಲ್ರಿ. ಬಟ್ ನಂದೇನು ಫೋರ್ಸು ಅಂತಂದ್ರೆ ಈ ಅಲ್ಯೂಮಿನಿಯಂ ಪಾತ್ರೆ ಒಳಗೆ ಮಾಡಬೇಡ್ರಿ, ಸ್ಟೀಲಿನ ಎದುರಾಗರ ಮಾಡ್ರಿ. ಈ ಹಿತ್ತಾಳಿನೇ ಮಾಡ್ಬೇಕಂತ ಏನಿಲ್ಲ, ಒಬ್ಬೊಬ್ರಿಗೆ ಇಷ್ಟ ಆಗ್ತಿರಂಗಿಲ್ಲ. ಹಿತ್ತಾಳಿ ಪಾತ್ರೆ ನೋಡಿದ್ರೇನೆ ಸಿಟ್ಟು ಬರ್ತಿರ್ತದೆ ಒಬ್ಬೊಬ್ರಿಗೆ. ಅದನ್ನು ಕೂಡ ಕಮೆಂಟ್ ಮಾಡ್ಯಾರ, ಅದಕ್ಕೋಸ್ಕರನೇ ಹೇಳಲಿಕತ್ತೀನಿ. ಅದು ಹೆಂಗೋ ಗೊತ್ತಿಲ್ಲ, ಯಾಕಂದ್ರೆ ದೇವರಿಗೆ ನೈವೇದ್ಯಕ್ಕೆ ಎಲ್ಲ ಶ್ರೇಷ್ಠವಾದದ್ದು ಹಿತ್ತಾಳಿ ಪಾತ್ರೆ. ಆ ಹಿತ್ತಾಳಿ ಪಾತ್ರೆಗಳನ್ನ ನೋಡಿದ್ರೆ ಅವ್ರಿಗೆ ಹೆಂಗೆ ಸಿಟ್ಟು ಬರ್ತದೋ ಗೊತ್ತಿಲ್ಲ. ಯಾಕೆ ಹೇಳಲಿಕತ್ತೀನಿ ಅಂದ್ರೆ ಮೊನ್ನೆನೂ ನಿಮಗೆ ಹೇಳಿದ್ದೆ, ನಿಮ್ಮ ಪಾತ್ರೆಗಳನ್ನು ನೋಡಿದ್ರೆ ನನಗೆ ಊಟ ತಿನ್ನಬಾರ್ದು ಅನಿಸ್ತದ ಅಂತ ಹೇಳಿದರು. ಅದು ಅವರವರ ಒಪಿನಿಯನ್ನು, ಅವರವರ ಮನಸ್ಸು. ನಮ್ಮ ಮನಸ್ಸು ಹೆಂಗಿರ್ತದೋ ಅದರಂತೆ ನಮ್ಮ ಮಾತುಗಳು ಇರ್ತಾವೆ. ನಾವು ಅದು ಹಂಗಾಗಿ ಅದು ಮನಸ್ಸು ಒಳ್ಳೇದಿದ್ರೆ ಮಾತುಗಳು ಒಳ್ಳೇದೇ ಇರ್ತದೆ, ಮನಸ್ಸು ಕೊಳಕಾಗಿದ್ರೆ ಮಾತುಗಳು ಕೊಳಕಾಗಿರ್ತಾವ್ರಿ. ಹಂಗೆ ಈಗ ರುಚಿಗೆ ತಕ್ಕಷ್ಟು ಬೆಲ್ಲ, ಉಪ್ಪು, ಖಾರ, ಅದ್ರ ಜೊತೆಗೆ ಮಸಾಲೆ ಪುಡಿ ಮೊನ್ನೆ ಮಾಡಿದ್ವಲ್ರಿ, ಮಸಾಲೆ ಪುಡಿ ನೋಡಿರಿ ಹಾಕೀನಿ ಅದನ್ನು, ಫುಲ್ ವಿಡಿಯೋನೇ ಅದ ಅದು. ಆ ಮಸಾಲೆ ಪುಡಿ ಏನದ ಬರೀ ಹುಳಿಗೆ ಅಷ್ಟೇ ಹಾಕಬೇಕು ಅಂತಿಲ್ಲ, ಎಲ್ಲದಕ್ಕೂ ರೀ, ಪಲ್ಯ ಸಾಂಬಾರಕ್ಕೆ ಅಷ್ಟಕ್ಕೂ. ನೋಡ್ರಿ, ನಾ ಈಗ ಚಟ್ನಿಗೂ ಒಂಚೂರು ಹಾಕಿದ್ದೀರಿ, ಟೇಸ್ಟ್ ಆಗ್ತದ್ರಿ. ಬಟ್ ಈ ಚಟ್ನಿಗೆ ಅಬ್ಸರ್ವ್ ಮಾಡಿದ್ರೇನು, ಇದಕ್ಕೆ ಒಗ್ಗರಣೆ ಹಾಕಿಲ್ರಿ. ಬರೇ ನಾನು ಟೊಮೆಟೊ ಹಣ್ಣು ಮಿಕ್ಸಿಗೆ ಹಾಕಿ ಕುದಿಲಿಕ್ಕಿಟ್ಟಿನಿ. ಅದಕ್ಕೇನದ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಬೆಲ್ಲ, ಅದರ ಜೊತೆಗೆ ಸ್ವಲ್ಪ ಮಸಾಲೆ ಪುಡಿ ಇಷ್ಟು ಹಾಕಿನಿ ನೋಡ್ರಿ. ಮತ್ತು ಈ ಹೆಸರು ಕಾಳು ಪಲ್ಯಕ್ಕೂ ಹಂಗೆ ಹಾಕಿನಿ. ಈಗೆಲ್ಲ ಏಕ ಅಂದ್ರೆ ಸಮ ಕೂಡ್ಕೊಂಡ್ಮೇಲೆ ನಾನು ಈ ಹೆಸರು ಕಾಳಿಗೆ ಒಂದು ಸ್ವಲ್ಪ ನೀರು ಹಾಕಿಬಿಡ್ತೀನಿ ರೀ. ನೀರು ಹಾಕಿ ಒಂದು ಕುದಿ ಕುದಿಸಿ ತೆಗೆದು ಬಿಡ್ತೀನಿ. ಹಂಗೆ ಅಲ್ಲಿ ಪಲ್ಯ ಚಟ್ನಿ ಕುದಿಯೋ ತನಕ ಇವು ಎಲ್ಲ ಭಾಂಡಿ ಏನು ಬಿದ್ದಿರ್ತಾವ ಸಿಂಕ್ ಒಳಗೆ ಒಂದಿಷ್ಟು ಹಾಗೆ ತೊಳ್ಕೋತೆ ಇರೋದ್ರಿ. ಅಂದ್ರೆ ಆ ಟೈಮಲ್ಲಿ ಎಷ್ಟು ಕೆಲಸ ಆಗ್ತದೋ ಅಷ್ಟು ಮಾಡಿ ತಕ್ಕೊಂಡು ಬಿಡೋದು, ಟೈಮ್ ವೇಸ್ಟ್ ಮಾಡೋ ಹಂಗಿಲ್ರಿ. ಹಂಗೆ ಮಾಡೋದ್ರಿಂದ ಏನಾಗ್ತದೆ ಗೊತ್ತೇನ್ರಿ, ನಮ್ಮ ಮೈಂಡ್ ಯಾವಾಗಲೂ ಒಂದು ವರ್ಕ್ ಒಳಗೆ ಬ್ಯುಸಿ ಇತ್ತಂದ್ರೆ ನಾವು ಯಾವಾಗಲೂ ಫ್ರೆಶ್ ಆಗಿರ್ಲಿಕ್ಕೆ ನಾವಿರುವಂಥ ಬ್ಯುಸಿ ರೀ, ಬ್ಯುಸಿ ಶೆಡ್ಯೂಲ್ ಅಂತ ಏನು ಹೇಳ್ತೀವಿ ನಾವು, ಎಷ್ಟು ಬ್ಯುಸಿ ಇರ್ತೀವೋ ಮತ್ತು ಟೆನ್ಷನ್ ಮಾಡ್ಕೋಬಾರ್ದ್ರಿ ಅಷ್ಟೇ. ನೋಡಿದ್ರಲ್ಲ, ಚಟ್ನಿನೂ ರೆಡಿ ಆಯಿತು, ಸ್ವಲ್ಪ ಕೊತ್ತಂಬರಿ ಹಾಕೀನಿ, ಪಲ್ಯನೂ ರೆಡಿ ಆಯಿತು, ಭಕ್ರಿನೂ ರೆಡಿ ಆಯಿತು. ಇವತ್ತಿನ ವಿಶೇಷ ನಮ್ಮದು. ಒಂದು ಸಾರಿ ಬಡಿಸಿ ಟೇಸ್ಟ್ ಒಂದು ಬೈಟ್ ನೋಡಿಬಿಡ್ರಿ, ಹ್ಯಾಂಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ಬಿಡ್ರಿ. ಎಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ ನೋಡ್ರಿ.
ಇವತ್ತಿನ ವಿಡಿಯೋ, ಇವತ್ತಿನ ನಮ್ಮ ಊಟ ಹಿಂಗದ ರೀ. ಮತ್ತು ಮಧ್ಯಾಹ್ನ ಉಂಡೆ ಮಾಡ್ತೀನಿ ಅಂದೀನಿ ಸಾಯಂಕಾಲ, ಅದನ್ನು ರೆಸಿಪಿ ಆದಷ್ಟು ನಾಳೆ ಅಥವಾ ಇವತ್ತು ಸಾಯಂಕಾಲನೇ ಅಪ್ಲೋಡ್ ಮಾಡ್ತೀನಿ ರೀ. ನೋಡ್ರಿ ಹೆಂಗಾಗ್ಯದ, ಕಮೆಂಟ್ ಮೂಲಕ ನಿಮ್ಮ ಆನ್ಸರನ್ನು ತಿಳಿಸ್ತಿರಲ್ಲ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.